ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗ್ಯಾರಂಟಿ ಯೋಜನೆ ಕುರಿತು ಜಿಲ್ಲಾ ಪಂಚಾಯಿತಿ ಡಿ ದೇವರಾಜ ಅರಸು ಸಭಾಂಗಣದಲ್ಲಿ ಬುಧವಾರ ಎಸ್ ಅರುಣ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಯುಕೇಶ್ ಕುಮಾರ್, ಚಂದ್ರಶೇಖರ್, ಸಾಮಾ ಯೋಗೇಶ್, ಪ್ರೊಫೆಸರ್ ಶಿವಕುಮಾರ್, ಹುಣಸೂರು ಬಸವಣ್ಣ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ದು ಆರನೇ ಸಭೆ ಇದು ನಡೀತಾ ಇರೋದು. ಆರನೇ ಸಭೆನಲ್ಲಿ ಏನು ಈಗ ಮುನ್ ಮುಂಚಿನ ದಿನಗಳಲ್ಲಿ ಸಭೆಗಳಲ್ಲಿ ಆಗ್ಲಿ ಅಥವಾ ಸಾರ್ವಜನಿಕರು ಏನು ದೂರ್ ದಾಖಲೆ ಮಾಡಿದ್ರು ಅದ್ರದ್ನ ಎಲ್ಲ ನಾವು ನೋಡ್ಕೊಂಡು ಈ ತಿಂಗಳು ಕೂಡ ಅದ್ರದ್ದು ಏನು ಸಮಸ್ಯೆ ಇದೆ ಆಲ್ಮೋಸ್ಟ್ ಈಗೆಲ್ಲ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಫಸ್ಟ್ ಗ್ರಾಹಕ ಏನ್ ಬಳಕೆದಾರರಿಗೂ ಗೊತ್ತಾಗ್ತಾ ಇರ್ಲಿಲ್ಲ ಇದು ಹೆಂಗೆ ಕಂಪ್ಲೇಂಟ್ ಕೊಡ್ಬೇಕು, ಯಾವ ತರ ಸಾಲ್ವ್ ಮಾಡ್ಬೇಕು, ಇದು ಬ್ಯಾಂಕ್ನಿಂದ ಆಗ್ತಾ ಇರೋ ಸಮಸ್ಯೆನ ಅಥವಾ ಇಲ್ಲಿ ಇಲಾಖೆಗಳಿಂದ ಆಗ್ತಾ ಇರೋದ ಅಂತ. ಈಗ ಅದನ್ನ ಎಲ್ಲ ಕೋಆರ್ಡಿನೇಷನ್ ಆಗ್ತಾ ಇದೆ. ನಮ್ಮ ಸಿ ಒ ಸಾಹೇಬ್ರು ಅದ್ರದ್ದು ನೋಡಲ್ ಆಫೀಸರ್ ಇರ್ತಾರೆ, ಆ ತಾಲೂಕು ಅಧಿಕಾರಿಗಳಿಗೆ ಹೇಳಿ ಅದನ್ನೆಲ್ಲ ಈಗ ಬಹುತೇಕ ಎಲ್ಲ ಸಾಲ್ವ್ ಆಗ್ತಾ ಇದೆ.
ಸರ್, ಮೊನ್ನೆ ಈ ಶಕ್ತಿ ಯೋಜನೆ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್
ಅದಕ್ಕೇನು ಸರ್ ಮಾರ್ಗೋಪಾಯ ಏನು?
ಅಲ್ಲ, ಶಕ್ತಿ ಯೋಜನೆ ಎಲ್ಲೂ ನ್ಯೂನತೆ ಇಲ್ಲ. ಒಂದು ಏನಂದ್ರೆ ಈ ಸಾರಿಗೆ ಇಲಾಖೆನಲ್ಲಿ ಕೆಲವೊಂದು ಸಿಬ್ಬಂದಿಗಳು ಸ್ವಲ್ಪ ಹಾರ್ಶ್ ಆಗಿ ವರ್ತನೆ ಮಾಡ್ತಾರೆ ಅಂತ. ಅದು ರಶ್ ಇದ್ದಾಗ ಎಂತ ಒತ್ತಡ ಇದ್ದಾಗ ಸ್ವಲ್ಪ ಇದ್ರ ಈ ರೀತಿ ಆಗ್ತದೆ. ಅಂತವ್ರಿಗೆ ತಿಳಿ ಹೇಳ್ಸಂತ ವ್ಯವಸ್ಥೆ ಮಾಡ್ತೀವಿ ಅಂತ ಸಾರಿಗೆ ಇಲಾಖೆ ಡಿ ಸಿ ಅವರು ಬಂದಿದ್ದಾರೆ, ಅವರು ಹೇಳಿದ್ದಾರೆ. ಅದು
ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಸಂಪೂರ್ಣವಾಗಿ.
ಕಂ ಕಂಪ್ಲೀಟ್ ಸಾಲ್ವ್ ನಿರ್ಮೂಲನೆ ಆಗುತ್ತೆ. ಏನಾದ್ರು ತೊಂದರೆಗಳಿದ್ರು ಅದೆಲ್ಲ ಸಮಸ್ಯೆ ಸಾಲ್ವ್ ಆಗುತ್ತೆ. Thank you.
Karnataka ರಾಜ್ಯದಲ್ಲಿ ಇಡೀ ದೇಶದ ಮಾದರಿಯಲ್ಲಿ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈಗಾಗಲೇ ಎರಡು ವರ್ಷಗಳನ್ನ ನಿನ್ನೆಗೆ ಪೂರೈಸಿ ಇವತ್ತು ಎರಡು ವರ್ಷದ ಮೇಲೆ ಕಾಲನ್ನು ಇಟ್ಟಿದ್ದೇವೆ. ಒಂಬತ್ತು ಸಾವಿರ ಕೋಟಿಯನ್ನ ಎರಡು ವರ್ಷದಲ್ಲಿ ನಮ್ಮ ಪಂಚ ಗ್ಯಾರಂಟಿ ಐದು ಗ್ಯಾರಂಟಿಗಳಿಗೆ ವಿನಿಯೋಗ ಮಾಡಿ ದೇಶದಲ್ಲಿ ಎಲ್ಲ ರಾಜ್ಯಗಳಿಗಿಂತ ಎಲ್ಲ ದೇಶಗಳಿಗಿಂತ ಮಾದರಿಯಾಗಿದೆ ಅಂತೇಳಿ ಸುಮಾರು ಅನೇಕ ನ್ಯೂಸ್ ಪೇಪರ್ಗಳಲ್ಲಿ ನಾನು ಓದಿದ್ದೇನೆ. ಅದೇ ರೀತಿ ವಿಜಯನಗರ ಜಿಲ್ಲಾಡಳಿತ ಮತ್ತು ಕಂದಾಯ ಇಲಾಖೆಯ ನೇತೃತ್ವದಲ್ಲಿ ಮಾನ್ಯ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಾವು ಪೂರೈಸಿ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಫಲಾನುಭವಿಗಳು ಮತ್ತೆ ತಾಂಡ ಅಭಿವೃದ್ಧಿ ನಿಗಮ ಮತ್ತೆ ಸುಮಾರು ಅನೇಕ ಭೂ ಅಭಿವೃದ್ಧಿ ಭೂ ಭೂ ಅಭಿವೃದ್ಧಿ ಭೂ ಗ್ಯಾರಂಟಿಯನ್ನ ನಮ್ಮ ಸರ್ಕಾರ ಅನುಮೋದಿಸಿ ಯಶಸ್ವಿಯಾಗಿ ಏನು ರಾಜ್ಯದಲ್ಲಿ ಒಂದು ಇತರ ರಾಜ್ಯಗಳಿಗಿಂತ ಮಹಾರಾಷ್ಟ್ರ, ಉತ್ತರ ಪ್ರದೇಶ ದೊಡ್ಡ ರಾಷ್ಟ್ರ ದೊಡ್ಡ ರಾಜ್ಯಗಳಿಗಿಂತ ಒಂದು ಮಾದರಿಯಾಗಿದೆ ಅಂತೇಳಿ ನಾನು ತಮ್ಮ ಅವಗಾಹನೆಗೆ ತತ್ತ. ಅದೇ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ Vijayanagara ಜಿಲ್ಲಾಡಳಿತ ಮತ್ತು ಕಂದಾಯ ಇಲಾಖೆಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ತಮ್ಮ ನನ್ನ ಕ್ವಶನ್ ಏನಂದ್ರೆ ಅಧ್ಯಕ್ಷ, ನಾನು ಕೇಳಿದ್ದು ಆರು ಲಕ್ಷದ ಎಂಬತ್ತು ಸಾವಿರದ ಎಂಟುನೂರ ಏಳು ಫಲಾನುಭವಿಗಳು ಆ ತಿಂಗಳು ಮತ್ತೆ ಕಳೆದ ತಿಂಗಳು ಎರಡು ಈಕ್ವಾಲಿಟಿ ಬಂದಿತ್ತು. ಇನ್ಕ್ರೀಸ್ ಆಯ್ತಾ ಅಥವಾ ಡಿಸ್ಕ್ರೀ ಡಿಸ್ಕ್ರೀಸ್ ಆಯ್ತಾ? ಡಿಸ್ಕ್ರೀಸ್. ಮತ್ತೆ ನಂತರದಲ್ಲಿ ಅದು ಪೇ ಇದರಲ್ಲಿ I T ಫಲಾನುಭವಿಗಳಿಗೆ ಎ ಬಿ ಸಿ ಅಂತ ಮಾಡಿದ್ದಾರೆ. ಅದನ್ನ ನಾನು ಪ್ರಸ್ತಾಪ ಮಾಡಿದೆ. ತಾವು ಏನು ಅದನ್ನ ಉತ್ತರ ಇದೆ ಸರ್, ಅದು ಕರೆಕ್ಟ್ ಆಗಿ ಸಭೆಗೆ ತಾವು ಮಂಡಿಸ್ಬೇಕಂತೇಳಿ ಮನವಿ ಮಾಡಿದೆ.
ಸರ್, ನಾನು ಜಿ ಎಸ್ ಟಿ ಆಫೀಸ್ ಭೇಟಿ ಮಾಡಿದ್ದೆ ಅಂತ ಅವ್ರು ಕೇಳಿದೆ, ಆ ಥರ ಕ್ಯಾಟಗರಿ ನಂಬರ್ ಯಾರು ಮಾಡಿಲ್ಲ ಅಂತ ಹೇಳಿದ್ದಾರೆ. ಒಂದು ಎರಡನೇದು, ನಮಗೆ ಈ I T G S T ವಿಚಾರದಲ್ಲಿ ನಮ್ಮ ಹಂತದಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ರಾಜ್ಯ ಮಟ್ಟದ ಸರ್ಕಾರದ ಮಟ್ಟದಲ್ಲಿ ಆಗಬೇಕಾಗಿದ್ದ ವಿಚಾರಗಳು. ಹಾಗಾಗಿ ಈ ಹಂತದಲ್ಲಿ ನಾನು ಏನು ಮಾಡೋಕ್ಕಾಗ್ತದೆ?
ಅದರಿಂದ ಬೆನಿಫಿಷರಿ ಏನು ಇನ್ಕ್ರೀಸ್ ಆಗಿಲ್ಲ ಈ ಸಲ.
ಬೆನಿಫಿಷರಿ ಸರ್ ಆರು ಲಕ್ಷ ಎಪ್ಪತ್ತು ಸಾವಿರ ಆರು ಲಕ್ಷ ತೊಂಬತ್ತು ಸಾವಿರದ ಐನೂರ ಎಪ್ಪತ್ತೆರಡು ಜನ ರಿಜಿಸ್ಟ್ರೇಷನ್ ಆಗಿದೆ ಸರ್.
ಹಾಂ,
ಅದರಲ್ಲಿ ಆರು ಲಕ್ಷ ಎಪ್ಪತ್ತೇಳು ಸಾವಿರ ಜನ ನಾವು ಈಗಾಗಲೇ ಪೇಮೆಂಟ್ ಆಗಿದೆ ಸರ್.
ಅಲ್ಲ ಸರ್, ಆ ತಿಂಗಳು ಕಳೆದ ತಿಂಗಳು ಎರಡು ಟ್ಯಾಲಿ ಬಂದಾಗ
ಆಗಲ್ಲ ಸರ್, ಸರ್ ಅದು ಕಡಿಮೆ ಆಗಲ್ಲ, ಜಾಸ್ತಿ ಆಗ್ತದೆ ಅಷ್ಟೇ, ಕಡಿಮೆ ಆಗಲ್ಲ. ಈಗಲೂ ಅರ್ಜಿ ಹಾಕೋಬೋದು ಸರ್, ಏನು ತೊಂದರೆ ಇಲ್ಲ, ಅರ್ಜಿ ಹಾಕೋದು ಏನು ತೊಂದರೆ ಇಲ್ಲ.
ಹೊಸ ಫಲಾನುಭವಿ.
ಅಲ್ಲಲ್ಲ, ಈಗ ಕೆಲವರು ನನ್ನ ನನ್ನ ಅಧ್ಯಕ್ಷ ಕೆಲವು Aadhaar seeding, bank I F S C code ಇವೆಲ್ಲ ಇದಾದಾಗ ಲೆಸ್ ಆಯ್ತಾ ಇರ್ತದೆ.
N P C I failed sir sir ಎರಡು ಸಾವಿರದ ಐನೂರ ಐವತ್ತೆಂಟಿದೆ sir. N P C I failed ಎರಡು ಸಾವಿರದ ಆರುನೂರ ಐವತ್ತೆಂಟಿದೆ ಸರ್.
ಹಾ,
ಒಟ್ಟಾರೆ ಆರುನೂರ ಐವತ್ತೆಂಟು, ಎರಡು ಸಾವಿರದ ಆರುನೂರ ಐವತ್ತೆಂಟು N P C I failed ಇದೆ ಸರ್.
ಆರ್ನೂರ
ಆಧಾರ್ ಲಿಂಕ್ ಆಗದೆ ಇರೋಂಥದ್ದು ಬ್ಯಾಂಕಲ್ಲಿ.
ಅಲ್ಲ, ಇದು ಆಲ್ರೆಡಿ ಮುಂಚೆಯಿಂದನೂ ಬರ್ತಾ ಇತ್ತಲ್ಲ ಅವ್ರು.
ಹೌದು ಸರ್, ಎಲ್ಲ ಕಡೆ ಎಲ್ಲ ಬರುತ್ತೆ ಸರ್.
ಹಾ ಹಾ ಅಲ್ಲ, ಇನ್ನೂ N P C A failed ಅಂತ ಇದ್ದೀರಾ?
ಸರ್ ಕ್ಲಿಯರ್ ಕ್ಲಿಯರ್ ಮಾಡ್ತಾ ಇರ್ತೀವಿ ಸರ್, ಕ್ಲಿಯರ್ ಮಾಡ್ತಾ ಇರ್ತೀವಿ, ಮತ್ತೆ ಬರ್ತಾ ಇರ್ತೀವಿ.
ಹಾ,
ಯಾವುದೋ ಒಂದು ಹಿತದೃಷ್ಟಿಯಿಂದ ಅದು ಯಾಕೆಂದ್ರೆ ನಾನು ಪತ್ರಿಕೆಗಳಲ್ಲಿ ನೋಡಿದ್ರೆ ನಿಮ್ಮ ಗಮನ ಸೆಳೆದಿದ್ದು ಅಧ್ಯಕ್ಷ, ಕಾರ್ಯನಿರ್ವಹಣಾಧಿಕಾರಿಗಳೇ. ಅದನ್ನ ಅವರು ಸ್ಟೇಟ್ ಬ್ಯಾಂಕು ಬ್ಯಾಂಕ್ ಆಫ್ ಬರೋಡಗೂ ವ್ಯತ್ಯಾಸ ಆಯ್ತದೆ. ಏನ್ ವ್ಯತ್ಯಾಸ ಆಗುತ್ತೆ? I F S C code ವ್ಯತ್ಯಾಸ ಆಗುತ್ತೆ. ಆ ಸಂದರ್ಭದಲ್ಲಿ ಅದು ಏನಾಯ್ತದೆ ಫಲಾನುಭವಿದು ನಿಮ್ಮ ಇದರಲ್ಲಿ ಲಾಗಿನಲ್ಲಿ ಡಿಸ್ಕ್ರೀಸ್ ಆದಾಗ
ಅಲ್ಲ ಸರ್, ನಮ್ಮ
ಪ್ರತಿ ತಿಂಗಳು ಇಷ್ಟೇನಾ? ಎರಡ್ ಸಾವಿರ ಚಿಲ್ಲರೆ ಬರುತ್ತಾ ಇಲ್ಲ ಹೆಚ್ಚು ಆಗ್ತಾ ಇದೆಯಾ ಎನ್ ಪಿ ಸಿ L?
ವೇರಿಯೇಷನ್ ಆಗ್ತಾ ಇರ್ತದೆ Sir, variation ಆಗ್ತಾ ಇರ್ತದೆ
ಇಲ್ಲ ಜಾಸ್ತಿ ಆಗ್ತಾ ಇದೆಯಾ, ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆಯಾ?
ಕಡಿಮೆ ಆಗ್ತಾ ಇದೆ. ಇಲ್ಲಿ ತೋರಿಸಿರುವಷ್ಟಿಲ್ಲ ಸರ್, ಕಡಿಮೆ ಇದೆ ಸರ್.
ಆ ಫೇಲ್ಯೂರು
ಇಲ್ಲಿ ತೋರಿಸಿರುವಷ್ಟಿಲ್ಲ, ಡ್ಯಾಶ್ ಬೋರ್ಡ್ ಅಲ್ಲಿ ತೋರಿಸ್ತಾ ಇರುವಷ್ಟಿಲ್ಲ ಸರ್, ಕಡಿಮೆ ಇದೆ.
ಕಡಿಮೆ ಆಗ್ತಾ ಇದೆ ಸರ್. ಸರ್ ಕಡಿಮೆ
ಹುಣಸೂರು ತಾಲೂಕು ಇನ್ನೂರ ಮೂವತ್ತಾರು ಇದೆ, ಇನ್ನೂರ ಮೂವತ್ತಾರು ಇಲ್ಲ ಸರ್, ನೂರ ಮೂವತ್ಮೂರು ಇದೆ.
ಹೌದಾ? ಅದು ಅದರಲ್ಲಿನ ವೇರಿಯೇಷನ್ ಇದೆ. ಆಯ್ತು, ಈಗ ನೂರ ಮೂವತ್ತ್ ಮೂರು ಏನ್ ಬರುತ್ತೆ ಅದು ಅದು ಯಾವ ಯಾವ ನೇಚರ್ ಆಫ್ ಇಶ್ಯೂಸ್ ಇರುತ್ತೆ, ಅದು ಯಾಕೆ ಅದು ಬರುವುದು?
ಡೇಟಾ ಕರೆಕ್ಟ್ ಆಗಿ ಕೊಡ್ಬೇಕು.
ಅಂದ್ರೆ ಎನ್ ಪಿ ಸಿ ಫೇಲ್ಡ್ ಅಂದ್ರೆ ಅವರು ಬ್ಯಾಂಕ್ಗೆ ಆಧಾರ್ ಲಿಂಕ್ ಮಾಡ್ಸಿರಲ್ಲ ಸರ್, ಮತ್ತೆ ಆಧಾರ್ ಕಾರ್ಡ್ಗೂ ಬ್ಯಾಂಕ್ ಅಲ್ಲಿರೋ ನೇಮ್ಗೂ ಮಿಸ್ ಮ್ಯಾಚ್ ಆಗ್ತಾ ಇರುತ್ತೆ ಸರ್.
ಟ್ಯಾಲಿ ಇರಲ್ಲ.
ಆ ಥರ ಇದೆ.
ಇಲ್ಲ ಇಲ್ಲ, ಅದು ಹೊಸ ಹೊಸ ಬೆನಿಫಿಷರಿ ಇದ್ರೆ ಮಾತ್ರ ಅಲ್ಲ ಬರಬೇಕು.
Aadhaar card
ಆಲ್ರೆಡಿ ಅವ್ರಿಗೆ ಕಂತು ಹೋಗ್ತಾ ಇದ್ರೆ ತಿರ್ಗಾ ಬರಬಾರ್ದಲ್ಲ.
ಹೌದು, ಅಂದ್ರೆ account bank.
sir, next.
So next ಶಕ್ತಿ ಯೋಜನೆ ಕುರಿತು ಮಾನ್ಯ ಸದಸ್ಯರಂತ ಶ್ರೀ ಮಾರುತಿ ಅವರು ಮಾತನಾಡಿ, mysuru ಬಸ್ ಸ್ಟ್ಯಾಂಡ್ ಅಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಟಿಕೆಟ್ ಕೌಂಟರ್ಗಳಲ್ಲಿ ಸರತಿ ಸಾಲಿನಲ್ಲಿ ನಿಂತು ಟಿಕೆಟ್ ಪಡೆಯುವುದು ಸಮಸ್ಯೆಯಾಗಿತ್ತು. ಪೀಕ್ ಅವರ್ಸ್ ನಲ್ಲಿ ಟಿಕೆಟ್ ವ್ಯವಸ್ಥೆಗೆ ಅವಕಾಶ ಕಲ್ಪಿಸುವಂತೆ ತಿಳಿಸಿದರು. ಸೊ ಅದಕ್ಕೆ ಅನುಪಾಲನಾ ವರದಿಯನ್ನ ಡಿ ಸಿ ಅವರು ಕೊಟ್ಟಿದ್ದಾರೆ. ಎರಡು ಟಿಕೆಟ್ ಕೌಂಟರ್ ಅನ್ನು ತೆರೆಯಲಾಗಿದೆ. ಜೊತೆಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಬಸ್ ನಿಲ್ದಾಣದಲ್ಲಿ ಹಾಜರಿದ್ದು ಹೆಚ್ಚುವರಿ ಬಸ್ಗಳನ್ನು ಕಾರ್ಯಾಚರಣೆ ಮಾಡುವ ಮೂಲಕ ಸಾರ್ವಜನಿಕ ಪ್ರಯಾಣಿಕರಿಗೆ ಸೂಕ್ತ ಸಾರಿಗೆ ವ್ಯವಸ್ಥೆ ಕಲ್ಪಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಅಂತ.
ಸಬರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋದ ಸಂದರ್ಭದಲ್ಲಿ ಅಲ್ಲಿ ಬಸ್ಗಳು ಬೆಂಗಳೂರಿಗೆ ಈ ಅಶ್ವಮೇಧ ಬಸ್ಗಳು ಬಿಟ್ಟಿದ್ದಾರೆ ಮತ್ತೆ ಇತರ ಬಸ್ಗಳನ್ನ ಬಿಟ್ಟಿರ್ತಾರೆ. ಆದರೆ ಅಲ್ಲಿ ಎರಡು ಕೌಂಟರ್ ಅಲ್ಲ, ಅಲ್ಲಿ ಈ ಮೈಸೂರು ಮೈಸೂರಿಂದ ಬೆಂಗಳೂರಿಗೆ ಟೂ ಅವರ್ಸ್ ಜರ್ನಿ ತಗೋತದೆ, ಎರಡು ಗಂಟೆ ಟೈಮ್ ರೀಚ್ ಆಗ್ಬೋದು. ಆದರೆ ಅಲ್ಲಿ ಪ್ರಯಾಣಿಕರು, ಮಹಿಳಾ ಪ್ರಯಾಣಿಕರು ಮತ್ತು ಎಲ್ಲ ಜೆಂಟ್ಸ್ ಎಲ್ಲ ನಿಂತ್ಕೊಂಡು ಹೋಗ್ಬೇಕು ಅಂದರೆ ಬಹುಶಃ ಅಲ್ಲೇ ಒಂದು ಗಂಟೆ ಒಂದು ಒಂದೂವರೆ ಗಂಟೆ ತಿನ್ನುತ್ತೆ ಟೈಮ್ ಅವರು ಕ್ಯೂ ಅಲ್ಲಿ ಹೋಗಿ ಟಿಕೆಟ್ ತಗೊಂಡು ಹೋಗೋದು. ನಾನು ಹೇಳ್ತಾ ಇರೋದು ಈ ಸಮಸ್ಯೆ ಬೆಂಗಳೂರಲ್ಲಿ ಕಾಣಲ್ಲ, ಬೆಂಗಳೂರಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಲಿ ಕಾಣೋದಿಲ್ಲ. ಯಾಕೆ ಅಂತ?
ಅಲ್ಲ, ಇದು ಏನಂದ್ರೆ ಬೆಂಗಳೂರಲ್ಲಿ ಅಲ್ಲಿಂದಾನೇ ಸ್ಟಾರ್ಟ್ ಆಗೋದು ಅಶ್ವಮೇಧ. ಇಲ್ಲಿ ಮೈಸೂರಲ್ಲಿ ಬೇರೆ ಕಡೆಯಿಂದ ಬಂದು ಪ್ಯಾಸೆಂಜರ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾವಲ್ಲ, ಆ ಬಸ್ಗಳ ಸಂಖ್ಯೆನೂ ಜಾಸ್ತಿ ಇದೆ ಇಲ್ಲಿ.
ಇಲ್ಲ ಇಲ್ಲ ಅಲ್ಲ ಅಧ್ಯಕ್ಷರೇ, ಹಂಗಲ್ಲ. ಅದೇ ನಾವ್ ಹೇಳ್ತಾ ಇರೋದು, ಈಗ ಬಸ್ ಕಮ್ ಕಂಡಕ್ಟರ್ ಒಬ್ರು ಇರ್ತಾರೆ, ಮತ್ತೆ ಕಂಡಕ್ಟರ್ ಬೇರೆ ರೂಟ್ ಗಾಡಿ ಇರ್ತವೆ. ಕೆಲವು ಬೆಂಗಳೂರಿಂದ ಮಡಿಕೇರಿ ಇರ್ತವೆ, ವಯಾ ಮೈಸೂರು ಇರ್ತವೆ, ಅಂತ ಬಸ್ಗಳು ಬಂದು ಅಲ್ಲೇ ಕರ್ಕೊಂಡು ಆ ಥರ ವ್ಯವಸ್ಥೆ ಇಲ್ಲೂ ಆಗ್ಬಿಟ್ಟಾಗ ಸ್ವಲ್ಪ ರಶ್ ಎಲ್ಲ ಕಡಿಮೆ ಆಗುತ್ತೆ, ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ. ಉತ್ತರ ಕಡೆ ಹೊಡ್ತಾ ಇದೆ, ಅಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು. ನೀವು ನೋಡಿ, ನೀವು ವಿಸಿಟ್ ಮಾಡಿ, ನೀವು ನೀವು ಡಿ ಟಿ ಎಲ್ಲ ವಿಸಿಟ್ ಮಾಡಿದ್ರೆ ನಿಮ್ಗೆ ಸ್ಪಷ್ಟವಾದ ಚಿತ್ರೀಕರಣ ಗೊತ್ತಾಗುತ್ತೆ.
ಪೀಕ್ ಅವರ್ಸ್ ನಾವು ಅದೇ ಇರ್ತೀವಿ ಸರ್, ಭಾನುವಾರ ಸಂಜೆ ಹೊತ್ತು ಮತ್ತು ಸೋಮವಾರ ಬೆಳಗ್ಗೆ ಹೊತ್ತು ಪೀಕ್ ಅವರ್ಸ್ ನಮಗೆಲ್ಲ ಅಲ್ಲಿ ಇದೇ ಇರ್ತೀವಿ ಸರ್.
ಕೇಳಿ, ಇಲ್ಲಿ ನಮ್ಮ ಪತ್ರಿಕಾ ಸ್ನೇಹಿತರು ಹೇಳ್ತಾರೆ ಎಷ್ಟು ಜನ ಇರ್ತಾರೆ ಅಂದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಮನುಷ್ಯ ಇರ್ತಕ್ಕಂಥ ಅಧಿಕಾರಿಗಳಿಗೆಲ್ಲ ಗೊತ್ತಿದೆ, ಬಸ್ಗಳು ಹೋಗ್ತಾ ಇರ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ನಾಲ್ಕು ಬಸ್ ಬಂದು ಕಂಡಕ್ಟರ್ ಇದ್ರೆ ಇಶ್ಯೂ ಮಾಡೋದು ಕಳಿಸ್ಬಿಡ್ಬೋದು, ಇದು ಪಾಡಿಗೆ ಕ್ಯೂ ಮೂವ್ ಆಗ್ತಾರೆ.
ಮಾರುತಿ
ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನಲ್ಲಿ ಬಸ್ ಹತ್ತುವಾಗ ಈ ಬಹಳ ಸ್ತ್ರೀ ಸ್ತ್ರೀಯರು ಜಾಸ್ತಿ ಬಸ್ ಹತ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಕಂಡಕ್ಟರ್ಗಳು, ಡ್ರೈವರ್ಸ್ಗಳು ಬಿಹೇವಿಯರ್ ಬಹಳ ಬೇರೆ ತರ ಇದೆ. ಅವ್ರನ್ನ ಬಹಳ ಕೇವಲವಾಗಿ ಮಾತನಾಡೋದು ಇವೆಲ್ಲ ಮಾಹಿತಿಗಳು ನಮಗೆ ಬಂದಿದೆ. ದಯವಿಟ್ಟು ಆ ರೀತಿ ಅವರು ವರ್ತನೆ ಮಾಡಬಾರ್ದು ಅಂತೇಳಿ ನೀವು ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಆದೇಶ ಮಾಡಿ ಪ್ಲೀಸ್.
ಎಷ್ಟು ಕೌಂಟ್ ಎಷ್ಟು ಕೌಂಟ್ರ್ ಇದೆ ಸರ್?
ಒಂದು ನಿಮಿಷ ಒಂದು ನಿಮಿಷ
ಸರ್. ಮುಂಚೆ ನಾನ್ ಸ್ಟಾಪ್ ಕೌಂಟರ್ ಒಂದೇ ಸರ್, ಈಗ ಎರಡು ಮಾಡಿದ್ದೀವಿ ಸರ್.
ಅಲ್ಲ, mysuru ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿ ಎಷ್ಟಿದೆ ಸರ್ ಕೌಂಟ್ರು?
ಎರಡು ನಾನ್ ಸ್ಟಾಪ್ ಕೌಂಟರ್ ಎರಡು ಇದೆ ಸರ್ ಬೆಂಗಳೂರು ಕಡೆ ಹೋಗೋದಕ್ಕೆ.
ಬೆಳಿಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ಗಂಟೆ ಎಷ್ಟಿರುತ್ತೆ ಹೇಳಿ ಸರ್?
ಸರ್ ಎರಡೇ ಸರ್ ಇರೋದು ಕೌಂಟರ್.
ಇಲ್ಲ, ನಾನು ನಿನ್ನೆ ಎಲ್ಲ ಮೊನ್ನೆ ಸೋಮವಾರ ಹೋಗಿದ್ದೀನಿ ಬೆಂಗಳೂರಿಗೆ, ಒಂದೇ ಕೌಂಟ್ರು. ನಾನೇ ನಿಂತಿದ್ದೀನಿ, ಒಂದ್ ಮುಕ್ಕಾಲು ಗಂಟೆ ನಿಂತಿದ್ದೀನಿ ಅಧ್ಯಕ್ಷ. ಮಳೆ ಇತ್ತು ಅಂದ್ಬಿಟ್ಟು ಕಾರ್ ಬೇಡ ಅಂದ್ಬಿಟ್ಟು ಬಸ್ಸಲ್ಲಿ ಹೋಗಿದಾಗ ಒನ್ ಅವರ್ ನಾ ನಲವತ್ತು ನಿಮಿಷ ನಾನೇ ವೇಟ್ ಮಾಡಿದ್ದೀನಿ. ಮತ್ತೆ ಅವರು ಏನಂದ್ರೆ ಇಶ್ಯೂ ಮಾಡಾದ್ಮೇಲೆ ನಿಮ್ಮ ಡ್ರೈವರ್ಗಳು ಕಂಡಕ್ಟರ್ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ನಿಮ್ಮ ಟ್ರಾಫಿಕ್ ಕಂಟ್ರೋಲ್ ಇರ್ತಾರಲ್ವಾ? ಏನ್ ಸರ್?
ಅವರು ಇನ್ಶೂರ್ ಮಾಡ್ಕೊಳ್ಬೇಕು ಸರ್. ಎಷ್ಟು
ಅಲ್ಲ, ಟಿಕೆಟ್ ಇಶ್ಯೂ ಮಾಡೋರು ಯಾರು sir?
Sir ticket counter issue ಮಾಡ್ತಾರೆ ಸರ್.
ಹಾ.
ಬಸ್ಸಲ್ಲಿ ಇಲ್ಲ ರಿಜಿಸ್ಟರ್ ಮಾಡ್ಕೊಳ್ಬೇಕು ಸರ್ ಎಲ್ಲ ಅವರು.
ಕನ್ಫರ್ಮ್.
ಅಲ್ಲ, ನೀವು ಲಾಸ್ಟ್ ಅಲ್ಲಿ ಎಂಟೈರ್ ಹೊಡೆದಾಗ ಎಷ್ಟು ಒಂದರಿಂದ ಐವತ್ತು ಅರವತ್ತೆರಡು ಸೀಟ್ ಅಲ್ಲ, ಅರವತ್ತು ಐವತ್ತೆರಡು ಆ ಸೀಟು ಅಲ್ಲಿ ಇರ್ತದಲ್ಲ, ಒಂದರಿಂದ ಅರವತ್ತು ಗಂಟ ನೀವೇನ್ ಇಶ್ಯೂ ಮಾಡ್ತೀರಿ ticket, issue of the ticket, ಅಲ್ಲಿ entire total members and amounts ಅಲ್ಲಿ ಇರ್ತದಲ್ವಾ?
ಆ ಟ್ರಿಪ್ ಶೀಟ್.
ಕೆಲವರು ಟಿಕೆಟ್ ಇಲ್ದೇನು ಕೂತ್ಕೊಂಡಿರ್ತಾರೆ ಒಳಗಡೆ ಹೋಗಿ, ಅದಕ್ಕೆ ಚೆಕಿಂಗ್ ಮಾಡ್ಬೇಕು ಅವ್ರು.
ಹೌದು ಸರ್, ಆ ಟಿಕೆಟ್ ತಗೊಂಡೇ ಚೆಕ್ ಮಾಡ್ಕೊಂಡು ಹೋಗೋದು ಸರ್ ಅವ್ರು ಬಸ್ಸಲ್ಲಿ.
ನೋಡಿ ಸರ್, ಅದು ದಯಮಾಡಿ.
ಎಸ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.